Hello everyone, welcome back to my channel. ಇವತ್ತು ನಾನೊಂದು ಸೂಪರ್ವಾಗಿರೋ ಸೀರೆ ಕುಚ್ಚನ್ನ ತೋರಿಸ್ತಾ ಇದ್ದೀನಿ. ಫಸ್ಟು ಬಟ್ಟೆಗೆ ದಾರಾನ ಈ ಥರ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡಾದಮೇಲೆ ಎರಡು ಸಲ ಲಾಕ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಸ್ಟಾರ್ಟಿಂಗ್ ಅಲ್ವಾ, ಸ್ವಲ್ಪ ಎರಡು ಸಲ ಲಾಕ್ ಮಾಡಿಕೊಂಡ್ರೆ ಸ್ವಲ್ಪ ಡಿಸೈನ್ ಚೆನ್ನಾಗಿ ಬರುತ್ತೆ, ಆಮೇಲೆ ನಮಗೂ ಕೂಡ ಕಂಫರ್ಟಬಲ್ ಆಗಿ ಕೂಡ ಇರುತ್ತೆ. ಇದಾದಮೇಲೆ ಈಗ ಚೈನ್ಸ್ ಹಾಕೋತಾ ಇದ್ದೀನಿ. ಎರಡು ಚೈನ್ ಆಯಿತು, ಮೂರು, ನಾಲ್ಕು, ನಾಲ್ಕು ಚೈನ್ ಆದಮೇಲೆ ಅದು ಎಷ್ಟು ಡಿಸ್ಟೆನ್ಸಿಗೆ ಬರುತ್ತೋ ನೋಡಿಕೊಂಡು ಅಲ್ಲಿಗೆ ದಾರಾನ ಬಟ್ಟೆಗೆ ಲಾಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಲಾಕ್ ಅಂದರೆ ಈ ಥರ ಸಿಂಗಲ್ ಕ್ರೋಶೆ ಹಾಕ್ತೀವಲ್ಲ, ಇದಕ್ಕೆ ನಾವು ಲಾಕ್ ಅಂತ ಹೇಳ್ತೀವಿ. ಎವ್ರಿ ಟೈಮ್ ಲಾಕ್ ಅಂದಾಗ ಇದೇ ಥರ ಸಿಂಗಲ್ ಕ್ರೋಶೆ ಹಾಕೋಬೇಕು ನೀವು. ನೋಡಿ, ಈ ಥರ ಲಾಕ್ ಆದಮೇಲೆ ಈಗ ಮತ್ತೆ ನಾನು ಚೈನ್ ಹಾಕೋತಾ ಇದ್ದೀನಿ. ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಚೈನ್ ಆದಮೇಲೆ ಮತ್ತೆ ಅದೆಷ್ಟು ಡಿಸ್ಟೆನ್ಸಿಗೆ ಬರುತ್ತೋ ನೋಡಿಕೊಂಡು ಅಲ್ಲಿಗೆ ಮತ್ತೆ ಲಾಕ್ ಮಾಡ್ಕೋಬೇಕು. ಈ ಥರ ಸಿಂಗಲ್ ಕ್ರೋಶೆ ಹಾಕ್ಕೊಂಡು ಲಾಕ್ ಮಾಡ್ಕೋಬೇಕು. ನೋಡಿ, ನಾನು ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ, ಯಾಕಂದರೆ ಬಿಗಿನರ್ಸ್ಗೂ ಕೂಡ ಅರ್ಥ ಆಗಲಿ ಅಂತ ಹೇಳಿ. ನೆಕ್ಸ್ಟು ಮತ್ತೆ ಲಾಕ್ ಮಾಡ್ಕೋತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಸಲ ಲಾಕ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಈ ಡಿಸೈನ್ಗೆ ಇದೇ ಥರ ಬರೋದು. ಸೊ ನಾನಿಲ್ಲಿ ಎಷ್ಟು ಸಲ ಲಾಕ್ ಮಾಡ್ತೀನಲ್ಲ, ನೀವು ಅದೇ ಥರ ಪ್ಯಾಟರ್ನ ಫಾಲೋ ಮಾಡಬೇಕಾಗತ್ತೆ. ಎರಡು ಲಾಕ್ ಆಗಿದೆ, ಈಗ ಮತ್ತೆ ನಾನು ಮೂರನೇ ಲಾಕ್ ಮಾಡ್ತಾ ಇದ್ದೀನಿ. ಮೂರು ಲಾಕ್ ಆಯಿತು. ಈಗ ಇದಾದಮೇಲೆ ಮತ್ತೆ ನಾನು ನಾಲ್ಕನೇ ಲಾಕ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ನಮ್ಮ ಡಿಸೈನ್ ಇದೇ ಥರ ಪ್ಯಾಟರ್ನ್ ಕಂಟಿನ್ಯೂ ಆಗುತ್ತೆ. ಸೊ ನಾಲ್ಕು ಸಲ ಲಾಕ್ ಆಯಿತು. ಸ್ವಲ್ಪ ಬಟ್ಟೆನ ಈ ಥರ ನೋಡ್ತಾ ಇರಬೇಕು, ಇಲ್ಲಾಂದರೆ ಫುಲ್ ಸುಕ್ ಸುಕ್ಕ ಆಗಿಬಿಡುತ್ತೆ. ನಾನು ಸೀರೆದು ರೈಟ್ ಸೈಡಿಂದ ಇದನ್ನ ಹಾಕ್ತಾ ಇದ್ದೀನಿ. ಸೊ ಈಗ ನಾಲ್ಕು ಸಲ ಲಾಕ್ ಆದಮೇಲೆ ಈಗ ಮತ್ತೆ ನಾನು ಚೈನ್ಸ್ ಹಾಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಇಲ್ಲಿನೇ ನಮಗೆ ಆರ್ಚ್ ಬರೋದು. ಸೊ ಮೂರಾಯಿತು, ನಾಲ್ಕು, ಐದು, ಒಂದು ಹತ್ತು ಹಾಕೋತೀನಿ, ಯಾಕಂತಂದರೆ ನನಗೆ ದೊಡ್ಡ ಆರ್ಚ್ ಬರಲಿ ಅಂತ ಹೇಳಿ. ಸೊ ಹತ್ತರಿಂದ ಹನ್ನೆರಡು ಕೂಡ ನೀವು ಹಾಕೋಬೋದು. ನೀವು ಎಷ್ಟು ಹಾಕೋತೀರೋ ಅದ್ರ ಮೇಲೆ ನಿಮ್ಮದು ಆರ್ಚ್ ಸೈಜ್ ಡಿಪೆಂಡ್ ಆಗುತ್ತೆ. ನಾನಿಲ್ಲಿ ಒಂದು ಓನ್ಲಿ ಹತ್ತು ಮಾತ್ರ ಹಾಕೋತಾ ಇದ್ದೀನಿ. ಹತ್ತು ಹಾಕ್ಕೊಂಡು ಕರೆಕ್ಟಾಗಿ ಡಿಸ್ಟೆನ್ಸ್ ನೋಡಿಕೊಂಡು ಲಾಕ್ ಮಾಡ್ಕೊಳ್ತಾ ಇಲ್ಲ, ಅದ್ರ ಬದಲಿಗೆ ಒಂಚೂರು ಕರ್ವ್ ಬರೋ ಥರ ನಾನು ಇಲ್ಲಿ ಲಾಕ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ, ನಿಮ್ಗೆ ಎಷ್ಟು ಎಷ್ಟು ರೀತಿ ಕರ್ವ್ ಬೇಕಾಗತ್ತಲ್ಲ ಅಷ್ಟಕ್ಕೆ ನೀವು ಲಾಕ್ ಮಾಡ್ಕೋಬೋದು. ನಾನು ಇಲ್ಲಿ ಒಂದೆರಡು ಚೈನ್ ಕಮ್ಮಿ ಆಯಿತು ಅಂತ ಮತ್ತೆ ಚೈನ್ಗಳು ಕೂಡ ಹಾಕೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಈಗ ಒಂದು ಹತ್ತರಿಂದ ಹನ್ನೆರಡು ಚೈನ್ಗಳು ಹಾಕ್ಕೊಂಡಿದ್ದೀನಿ. ಹಾಕೊಂಡಾದ್ಮೇಲೆ ಈಗ ಕರೆಕ್ಟಾಗಿ ಒಂದು ಸ್ವಲ್ಪ ಕರ್ವ್ ಬರೋ ಥರ ಇದನ್ನ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಇದೇನು ಬಟ್ಟೆ ಏನು ಸುಕ್ಕಾಗಲ್ಲ, ಬಟ್ ಒಂಥರ ಆರ್ಚ್ ರೌಂಡ್ ಶೇಪಲ್ಲಿ ಬರುತ್ತೆ, ಹಾಫ್ ಸರ್ಕಲ್ ಶೇಪಲ್ಲಿ. ಸೊ ಅದೇ ಥರ ನಾನು ಇಲ್ಲಿ ಲಾಕ್ ಮಾಡಿಕೊಂಡೆ. ಲಾಕ್ ಮಾಡ್ಕೊಳ್ಳೋದಾದ್ಮೇಲೆ ಮತ್ತೆ ಇಲ್ಲಿ ಒಂದು ಆರು ಏಳು ಸಲ ನಾನು ಲಾಕ್ ಮಾಡ್ಕೋತಾ ಇದ್ದೀನಿ. ಬೇಕಿದ್ದರೆ ನೀವು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ, ಒಂದೆರಡು ಹೆಚ್ಚು ಕಮ್ಮಿನೂ ಹಾಕೋಬೋದು. ಬಟ್ ನಾನು ಹಾಕ್ತಿರೋ ಪ್ಯಾಟರ್ನಿಗೆ ಇಲ್ಲಿ ಫಸ್ಟು ಸ್ಟಾರ್ಟಿಂಗಲ್ಲಿ ನಾಲ್ಕು ಸಲ ಲಾಕ್ ಮಾಡ್ಕೊಂಡಿದ್ದೆ, ಈಗ ಆರಿಂದ ಏಳು ಸಲ ಲಾಕ್ ಮಾಡ್ಕೋತೀನಿ.
ಸೆವೆನ್ ಟೈಮ್ಸ್ ಲಾಕ್ ಆದಮೇಲೆ ಈಗ ಮತ್ತೆ ನಾನು ಚೈನ್ಸ್ ಹಾಕೋತಾ ಇದ್ದೀನಿ. ಇಲ್ಲೂ ಒಂದು ಆರ್ಚ್ ಬರೋ ಥರ ನಾನು ಮತ್ತೆ ಚೈನ್ಸ್ ಹಾಕೋತಾ ಇದ್ದೀನಿ. ನಂದು ಇದರಲ್ಲಿ ಹೇಗೆ ಅಂದರೆ ಎರಡು ಕುಚ್ಚು ಆಮೇಲೆ ಮೂರು ಆರ್ಚ್ ಬರೋ ಥರ ನಾನು ಇಲ್ಲಿ ಹಾಕ್ತಾ ಇರೋದು. ಸೊ ಇಲ್ಲಿ ಮತ್ತೆ ಹತ್ತರಿಂದ ಹನ್ನೆರಡು ಚೈನ್ಗಳು ಹಾಕ್ಕೊಂಡು ಮತ್ತೆ ನಾವು ಆಗಲೇ ಏನು ಕರ್ವ್ ಬರೋ ಥರ ಲಾಕ್ ಮಾಡ್ಕೊಂಡಿದ್ವಲ್ವ, ಅದೇ ಥರ ಈಗಲೂ ಅಷ್ಟೇ ಲಾಕ್ ಮಾಡ್ಕೋಬೇಕು. ನೀವು ಮೊದಲಿದ್ದ ಕರ್ವ್ ನೋಡ್ಕೋಬೇಕು, ಯಾಕಂದರೆ ಎಲ್ಲ ಒಂದೇ ಅಳತಿಲಿ ಆರ್ಚ್ಗಳು ಬರಬೇಕು. ಸೊ ಅದಕ್ಕೋಸ್ಕರ ಬೇಕಿದ್ದರೆ ನಿಮಗೆ ಗೊತ್ತಾಗಿಲ್ಲ ಅಂದರೆ ಅಳತೆ ಮಾಡ್ಕೊಂಡು ಮಾರ್ಕ್ ಕೂಡ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಒಂದು ಕಣ್ಣು ಅಳತೆಲೇ ಮಾರ್ಕ್ ಮಾಡಿಕೊಂಡು ಲಾಕ್ ಮಾಡ್ಕೋತಾ ಇದ್ದೀನಿ. ಇಷ್ಟಾದಮೇಲೆ ಈಗ ಮತ್ತೆ ನಾನು ಚೈನ್ಸ್ ಹಾಕ್ತಾ ಹೋಗ್ತೀನಿ. ಮತ್ತು ಇಲ್ಲೂ ಅಷ್ಟೇ ಒಂದು ಆರರಿಂದ ಏಳು ಲಾಕ್ ಮಾಡ್ತಾ ಹೋಗಬೇಕು, ಯಾಕಂದರೆ ನಂದು ಇನ್ನೂ ಒಂದು ಆರ್ಚ್ ಇಲ್ಲಿ ಬರುತ್ತೆ. ಸೊ ಅದಕ್ಕೋಸ್ಕರ ಸೇಮ್ ನಾವು ಆಗಲೇ ಏನು ಆರರಿಂದ ಏಳು ಸಲ ಲಾಕ್ ಮಾಡಿದ್ವಲ್ವ, ಅದೇ ಥರ ಮತ್ತೆ ಲಾಕ್ ಮಾಡ್ತಾ ಹೋಗಬೇಕಾಗತ್ತೆ. ಸೆವೆನ್ ಟೈಮ್ಸ್ ಲಾಕ್ ಆದಮೇಲೆ ನಾನೀಗ ಮತ್ತೆ ಚೈನ್ಸ್ ಹಾಕೋತಾ ಇದ್ದೀನಿ. ಮತ್ತೆ ಹತ್ತರಿಂದ ಹನ್ನೆರಡು ಚೈನ್ಸ್ ಹಾಕ್ಕೊಂಡು ಮತ್ತೆ ಅದೇ ಥರ ಕರ್ವ್ ಬರೋ ಥರನೇ ಲಾಕ್ ಮಾಡಬೇಕಾಗತ್ತೆ. ಯಾಕಂದರೆ ನಾನು ಹೇಳ್ದಂಗೆ ಇಲ್ಲಿ ನನಗೆ ಮೂರು ಆರ್ಚ್ಗಳು ಬರಬೇಕು ಒಟ್ಟೊಟ್ಟಿಗೆ. ಸೊ ಅದಕ್ಕೋಸ್ಕರ ನಾನು ಈ ಥರ ಹಾಕೋತಾ ಇರೋದು. ನಿಮಗೆ ಎರಡೇ ಆರ್ಚ್ ಬೇಕಿದ್ರೂ ನೀವು ಅಷ್ಟಕ್ಕೆ ಸ್ಟಾಪ್ ಮಾಡ್ಬೋದು. ಬಟ್ ನಾನು ತೋರಿಸ್ಕೊಡ್ತಿರೋ ಡಿಸೈನಲ್ಲಿ ಮೂರು ಆರ್ಚ್ಗಳು ಕಂಟಿನ್ಯೂಸ್ ಆಗಿ ಬರ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಸೇಮ್ ಡಿಸ್ಟೆನ್ಸಲ್ಲೇ ಕರ್ವ್ ಬರೋ ಥರ ಲಾಕ್ ಮಾಡ್ಕೋಬೇಕು. ಯಾಕಂದರೆ ಇಲ್ಲಾಂದರೆ ಒಂದು ಆರ್ಚು ಇನ್ನೊಂದು ಆರ್ಚ್ಗೆ ಡಿಫ್ರೆನ್ಸ್ ಕಂಡುಬಿಡುತ್ತೆ. ಸೊ ಅಟ್ಲೀಸ್ಟ್ ಸಿಮಿಲರ್ ಆಗಿ ಬರೋ ಅಷ್ಟು ಕರೆಕ್ಟಾಗಿ ಲಾಕ್ ಮಾಡ್ಕೋಬೇಕು. ಈ ಲಾಕ್ ಆದಮೇಲೆ ಈಗ ನಾನು ಇಲ್ಲಿ ನಾಲ್ಕು ಸಲ ಮಾತ್ರ ಲಾಕ್ ಮಾಡ್ಕೋತೀನಿ, ಯಾಕಂದರೆ ನೆಕ್ಸ್ಟ್ ಈಗ ನನಗೆ ಕುಚ್ಚಿಗೋಸ್ಕರ ಚೈನ್ ಹಾಕೋಬೇಕು. ಸೊ ಅದಕ್ಕೋಸ್ಕರ ಇಲ್ಲಿ ಬರೀ ನಾಲ್ಕು ಸಲ ಮಾತ್ರ ಲಾಕ್ ಮಾಡ್ಕೋತಾ ಇದ್ದೀನಿ. ಈಗಾಗಲೇ ಎರಡು ಸಲ ಆಯಿತು, ಇನ್ನೊಂದು ಎರಡು ಸಲ ಲಾಕ್ ಮಾಡಿಬಿಟ್ರೆ ಇಲ್ಲಿಗೆ ಇದು ಆರ್ಚು ಅದು ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಮತ್ತೆ ಚೈನ್ಗಳು ಬರುತ್ತೆ, ನೋಡ್ತಾ ಇರ್ಬೋದು. ಈ ಥರ ಆದಮೇಲೆ ಈಗ ನಾನು ಮತ್ತೆ ಒಂದು ನಾಲ್ಕು ಚೈನ್ ಹಾಕೋತೀನಿ. ನಾಲ್ಕು ಚೈನ್ ಹಾಕೊಳ್ಳೋದಾದಮೇಲೆ ಅದು ಕರೆಕ್ಟ್ ಡಿಸ್ಟೆನ್ಸಿಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೋತೀನಿ. ಇದು ಇದೇನು ಆರ್ಚ್ ಬೇಕಾಗಿಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ಈ ಚೈನ್ ಏನಕ್ಕಪ್ಪ ಅಂದರೆ ಇಲ್ಲಿ ನಮಗೆ ಕುಚ್ಚು ಬರುತ್ತೆ. ಸೊ ಅದಕ್ಕೋಸ್ಕರ ಮೂರು ಆರ್ಚ್ಗಳ ಮಧ್ಯಕ್ಕೆ ಎರಡು ಕುಚ್ಚು ಬರ ಬರಲಿ ಅಂತ ಹೇಳಿ ನಾನೀಗ ಇನ್ನೊಂದು ಸಲ ನಾಲ್ಕು ಚೈನ್ ಹಾಕೋತಾ ಇದ್ದೀನಿ. ನೋಡ್ತಾ ಇರೋದು ಒಂದೇ ಸಲ ಲಾಕ್ ಮಾಡಿದೆ. ಒಂದು ಸಲ ಲಾಕ್ ಮಾಡಿದ ಮೇಲೆ ಈಗ ಎರಡು ಮತ್ತೆ ನಾಲ್ಕು ಚೈನ್ ಹಾಕಿ ಮತ್ತೊಂದು ಸಲ ಲಾಕ್ ಮಾಡ್ತಾ ಇದ್ದೀನಿ.
ನೆಕ್ಸ್ಟು ಇಲ್ಲೂ ಅಷ್ಟೇ ನಾನು ಒಂದು ನಾಲ್ಕು ಸಲ ಲಾಕ್ ಮಾಡಿಕೊಂಡು ಮತ್ತೆ ಮೂರು ಆರ್ಚ್ ಬರೋ ಥರ ಇದೇ ಥರ ಪ್ಯಾಟರ್ನ್ ಹಾಕ್ತಾ ಹೋಗ್ತೀನಿ. ತುಂಬಾ ಸಿಂಪಲ್ ಆಗಿದೆ. ಮೂರು ಆರ್ಚ್ಗಳು ಬರ್ತವೆ, ಮಧ್ಯಕ್ಕೆ ಎರಡು ಕುಚ್ಚು ಬರುತ್ತೆ, ಆ ಥರ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಈಗ ನೆಕ್ಸ್ಟ್ ಸ್ಟೆಪ್ಗೆ ಮತ್ತೆ ನಾನು ಸ್ಟಾರ್ಟಿಂಗಲ್ಲೇ ಮತ್ತೆ ದಾರಾನ ಲಾಕ್ ಮಾಡ್ಕೋತಾ ಇದ್ದೀನಿ ಬಟ್ಟೆಗೆ. ನೋಡಿ, ಈ ಥರ ಒಂದು ಸಲ ಬಟ್ಟೆಗೆ ಲಾಕ್ ಮಾಡ್ಕೊಳ್ಳೋದಾದಮೇಲೆ ಇಲ್ಲಿ ಕರೆಕ್ಟಾಗಿ ನೋಡ್ಕೋಬೇಕು. ಚೈನ್ಸ್ ಏನಿರುತ್ತಲ್ಲ ಆ ಚೈನ್ಸ್ ಗ್ಯಾಪಲ್ಲಿ ಒಂದು ಸಲ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳೋದ್ರಿಂದ ದಾರ ಬಟ್ಟೆಗೂ ಲಾಕ್ ಆಗುತ್ತೆ, ಆಮೇಲೆ ಫಸ್ಟ್ ಪ್ಯಾಟರ್ನಿಗೂ ಕೂಡ ಈಸಿಯಾಗಿ ಲಾಕ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಚೈನ್ ಗ್ಯಾಪಲ್ಲಿ ಮತ್ತೆ ಲಾಕ್ ಮಾಡ್ಕೋತಾ ಇದ್ದೀನಿ. ಆವಾಗ ನಮ್ಮ ದಾರ ಫುಲ್ ಸೆಕ್ಯೂರ್ ಆಗಿರುತ್ತೆ. ಸೊ ಈಗ ಮತ್ತೆ ನಾನು ಏನು ಮಾಡ್ತೀನಿ ಅಂದರೆ ನಾಲ್ಕು ಚೈನ್ ಹಾಕೋತೀನಿ. ಚೈನ್ಗಳ ಮೇಲೆ ಚೈನ್ ಬರುತ್ತೆ, ಆಮೇಲೆ ಚೈನ್ ಲಾಕ್ ಮೇಲೆ ಮತ್ತೆ ಲಾಕ್ ಬರುತ್ತೆ. ಈಗ ನೋಡಿ, ಲಾಕ್ ಎಲ್ಲಿ ಮಾಡಿದ್ನಲ್ಲ ಸ್ಟಾರ್ಟಿಂಗಲ್ಲಿ ಬಟ್ಟೆಗೆ, ಅದ್ರ ಮೇಲೆ ಮತ್ತೆ ನಾನು ಲಾಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಳ್ಳೋದಾದ್ಮೇಲೆ ಮತ್ತೆ ಚೈನ್ಗಳು ಹಾಕೋತೀನಿ. ಈಗ ನೋಡಿ, ಒಂದು ಒಂದಾಯಿತು, ಎರಡು, ಮೂರು, ನಾಲ್ಕು. ನಾಲ್ಕು ಚೈನ್ ಆದಮೇಲೆ ಮತ್ತೆ ಈಗ ಮೊದಲನೇದು ಚೈನ್ ಲಾಕ್ ಏನಿರುತ್ತಲ್ಲ ಅದ್ರ ಮೇಲೇ ಕರೆಕ್ಟಾಗಿ ಲಾಕ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ ಈ ಥರ. ಇದಾದಮೇಲೆ ಇನ್ನೊಂದು ಸಲ ಲಾಕ್ ಮಾಡ್ಕೋತೀನಿ, ಯಾಕಂದರೆ ನನಗೆ ಆರ್ಚ್ ಮಾಡೋಕ್ಕೆ ಇನ್ನೂ ಸ್ವಲ್ಪ ದೂರ ಇದೆ. ಸೊ ಅದಕ್ಕೋಸ್ಕರ ಆರ್ಚ್ ಹತ್ರಕ್ಕೆ ಬರೋವರೆಗೂ ನೀವು ಈ ಥರ ಲಾಕ್ ಮಾಡ್ಕೋಬೇಕಾಗತ್ತೆ. ಎರಡರಿಂದ ಮೂರು ಲಾಕ್ ಆದರೆ ಸಾಕು. ನಾನು ಇಲ್ಲಿ ಎರಡೇ ಸಾಕು ಅನ್ಕೋತೀನಿ. ನೆಕ್ಸ್ಟ್ ಈಗ ನಾನು ಆರ್ಚ್ನ ಸ್ಟಾರ್ಟ್ ಮಾಡಬೇಕು. ಸೊ ಅದಕ್ಕೋಸ್ಕರ ಈಗ ಡಬಲ್ ಕ್ರೋಶೆಸ್ ಹಾಕ್ತಾ ಹೋಗ್ತೀನಿ. ಈಗ ಟೆನ್ ಚೈನ್ದು ಗ್ಯಾಪ್ ಏನಿತ್ತಲ್ಲ ಅಲ್ಲಿ ಒಂಥರ ಆರ್ಚ್ ಥರ ನಾನು ಲಾಕ್ ಮಾಡಿದ್ನಲ್ಲ ಅಲ್ಲಿಗೆ ನಾವು ಒಂದು ಹನ್ ಹನ್ನೆರಡು ಡಬಲ್ ಕ್ರೋಶೆಗಳನ್ನ ಹಾಕಬೇಕಾಗತ್ತೆ. ಸೊ ಹನ್ನೆರಡು ಡಬಲ್ ಕ್ರೋಶೆ ಹಾಕೋದ್ರಿಂದ ನಂದು ಆರ್ಚ್ ಕಂಪ್ಲೀಟ್ ಆಗುತ್ತೆ. ನಿಮಗೇನಾದರೂ ಅದು ಹನ್ನೆರಡರಲ್ಲೇ ಸಾಕಾಗಿಲ್ಲ ಅಂದರೆ ನೀವು ಇನ್ನೊಂದೆರಡು ಎಕ್ಸ್ಟ್ರಾ ಕೂಡ ಹಾಕೋಬೋದು. ಅಥವಾ ನಿಮ್ಮದು ಚೈನ್ ಗ್ಯಾಪ್ ಬೇಗ ಫಿಲ್ ಆಯಿತು ಅಂದರೆ ಎಂಟು ಬೇಕಿದ್ರೂ ಹಾಕ್ಬೋದು. ಒಟ್ಟಿನಲ್ಲಿ ನೀವು ಎಣಿಸ್ಕೊಂಡು ಒಂದು ಮೊದಲನೇ ಆರ್ಚ್ಗೆ ಯಾವ ಥರ ಹಾಕಿರ್ತೀರಲ್ಲ, ಇನ್ನು ಮಿಕ್ಕಿರೋ ಆರ್ಚ್ಗಳಿಗೂ ಅಷ್ಟೇ ಸೇಮ್ ಡಬಲ್ ಕ್ರೋಶೆಸ್ ಹಾಕಬೇಕಾಗತ್ತೆ. ಇಲ್ಲ ಅಂದರೆ ಡಿಫ್ರೆನ್ಸ್ ಅಲ್ಲೇ ವಿಸಿಬಲ್ ಆಗಿಬಿಡುತ್ತೆ. ಸೊ ನೋಡ್ತಾ ಇರ್ಬೋದು, ಈಗ ನಾನಿಲ್ಲಿ ಹಾಕಿರೋ ಟೆನ್ ಚೈನ್ ಗ್ಯಾಪಲ್ಲಿ ನನಗೆ ಹನ್ನೆರಡು ಡಬಲ್ ಕ್ರೋಶೆ ಹಾಕಿದರೆ ಫಿಲ್ ಆಗಿಬಿಡುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಈ ಥರನೇ ಡಬಲ್ ಕ್ರೋಶೆಸ್ ಹಾಕ್ತಾ ಹೋಗಬೇಕು.
ನೋಡಿ, ಇಲ್ಲಿ ಹನ್ನೆರಡು ಡಬಲ್ ಕ್ರೋಶಸ್ ಹಾಕಿ ನಂದು ಆರ್ಚ್ ಕಂಪ್ಲೀಟ್ ಆಯಿತು. ಅದು ಎಷ್ಟು ಡಿಸ್ಟೆನ್ಸಿಗೆ ಬರುತ್ತೋ ನೋಡಿಕೊಂಡು ಈಗ ನಾನು ಆರ್ಚ್ನ ಎಂಡ್ ಮಾಡ್ತಾ ಇದ್ದೀನಿ. ಅಂದರೆ ಇಲ್ಲಿ ಲಾಕ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ಥರ ಲಾಕ್ ಮಾಡಬೇಕು. ಇಲ್ಲಿ ನಾನು ಏಳು ಸಲ ಏನು ಲಾಕ್ ಮಾಡಿದ್ನಲ್ಲ ಬಟ್ಟೆಗೆ, ಅದ್ರ ಮೇಲೆ ಮಧ್ಯಕ್ಕೆ ಹೋಗಿ ಈ ಲಾಕ್ ಕೂರುತ್ತೆ. ನೋಡಿ, ಇಷ್ಟಾದಮೇಲೆ ನೆಕ್ಸ್ಟ್ ಆರ್ಚ್ಗೆ ಇನ್ನೊಂದು ಚೂರು ಜಾಗ ಇದೆ ಅಲ್ವಾ, ಅದಕ್ಕೋಸ್ಕರ ಇನ್ನೊಂದು ಸಲ ಲಾಕ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಎರಡು ಸಲ ನೀಟಾಗಿ ಸಿಂಗಲ್ ಕ್ರೋಶೆ ಹಾಕ್ಕೊಂಡು ಲಾಕ್ ಮಾಡ್ಕೋಬೇಕು. ಈ ಲಾಕ್ ಮಾಡ್ಕೊಳ್ಳೋದಾದಮೇಲೆ ಈಗ ಮತ್ತೆ ನಾನು ಇನ್ನೊಂದು ಸಲ ನೋಡ್ತೀನಿ, ಇನ್ನೂ ಒಂದು ಸಲ ಹಾಕಬೇಕಾಗತ್ತೆ ಲಾಕ್ನ, ಯಾಕಂದರೆ ಆರ್ಚ್ಗೆ ಇನ್ನೂ ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿ ಇದೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಮೂರನೇ ಸಲ ಲಾಕ್ ಮಾಡ್ತಾ ಇದ್ದೀನಿ. ನಿಮಗೆ ಡಿಸ್ಟೆನ್ಸ್ ಕಮ್ಮಿ ಇತ್ತು ಅಂದರೆ ನೆಕ್ಸ್ಟ್ ಆರ್ಚ್ನ ಸ್ಟಾರ್ಟ್ ಮಾಡಿಬಿಡಿ. ನೋಡಿ, ಈ ಥರ ನಿಧಾನಕ್ಕೆ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಳ್ಳೋದಾದಮೇಲೆ ಈಗ ನೆಕ್ಸ್ಟ್ ಮತ್ತೆ ನೆಕ್ಸ್ಟ್ ಆರ್ಚ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಡಬಲ್ ಕ್ರೋಶೆಸ್ ಹಾಕ್ಕೊಂಡು ನೆಕ್ಸ್ಟ್ ಆರ್ಚ್ನ ಕೂಡ ನಾನು ಈ ಥರ ಕಂಪ್ಲೀಟ್ ಮಾಡಿದೆ. ಆರ್ಚ್ ಕಂಪ್ಲೀಟ್ ಆದಮೇಲೆ ಸೇಮ್ ಸೆವೆನ್ ಏನು ಲಾಕ್ ಮಾಡಿದ್ವಲ್ಲ ಅಲ್ಲೇ ಅದು ಮಧ್ಯಕ್ಕೆ ಹೋಗಿ ಮತ್ತೆ ಲಾಕ್ ಮಾಡಬೇಕಾಗತ್ತೆ. ಒಂದು ಎರಡು ಮೂರು ಸಲ ಲಾಕ್ ಆದಮೇಲೆ ನೆಕ್ಸ್ಟ್ ಆರ್ಚ್ನ ಸ್ಟಾರ್ಟ್ ಮಾಡಬೇಕಾಗತ್ತೆ. ಇದೇ ಥರ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಚೈನ್ ಗ್ಯಾಪ್ ಮೇಲೆ ಚೈನ್ ಬರುತ್ತೆ, ಆಮೇಲೆ ಈ ಥರ ಮೂರು ಆರ್ಚ್ಗಳು ಬರುತ್ತೆ. ಈ ಸ್ಟೆಪ್ ಅಂತೂ ತುಂಬಾ ಸಿಂಪಲ್ ಆಗಿದೆ. ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ನಿಧಾನಕ್ಕೆ ನೀವು ಕುಚ್ಚು ಹಾಕ್ತಾನೆ ಈ ವಿಡಿಯೋನ ನೋಡ್ತಾನೆ ಪಾಸ್ ಮಾಡ್ತಾನೆ ಹಾಕ್ತಾ ಹೋದರೆ ಈಸಿಯಾಗಿ ಅರ್ಥ ಆಗತ್ತೆ. ನೀವು ಒಟ್ಟಿಗೆ ಒಂದು ಸಲ ನೋಡಿ ಒಂದು ಸಲ ಹಾಕಕ್ಕೆ ಹೋದರೆ ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ಸೊ ಮಧ್ಯೆ ಮಧ್ಯೆ ಪಾಸ್ ಕೊಟ್ಕೊಂಡು ಈ ಥರ ನೋಡ್ತಾ ಹೋದರೆ ಈಸಿ ಆಗತ್ತೆ. ನೋಡ್ತಾ ಇದ್ದೀರಲ್ವ, ಈ ಥರ ಲಾಕ್ ಮಾಡಿಕೊಂಡೆ. ಒಂದು ಮೂರು ಸಲ ಲಾಕ್ ಆದಮೇಲೆ ಈಗ ಮತ್ತೆ ನೆಕ್ಸ್ಟ್ ಒಂದು ಆರ್ಚ್ ಹಾಕಬೇಕಾಗತ್ತೆ.
ಸೇಮ್ ಅದು ಆರ್ಚು ಅಷ್ಟೇ, ಡಬ್ ಹನ್ನೆರಡು ಡಬಲ್ ಕ್ರೋಶೆ ಹಾಕಿದರೆ ಫಿಲ್ ಆಗಿಬಿಡುತ್ತೆ. ನೋಡ್ತಾ ಇರ್ಬೋದು, ಈಗ ಮೂರನೇ ಆರ್ಚ್ ಕೂಡ ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಆದಮೇಲೆ ಅದನ್ನ ಎಲ್ಲಿಗೆ ಕರೆಕ್ಟಾಗಿ ಬರುತ್ತೋ ನೋಡಿಕೊಂಡು ಲಾಕ್ ಮಾಡ್ಕೋತಾ ಇದ್ದೀನಿ. ಎರಡನೇ ಸ್ಟೆಪ್ ಇದೇ ಥರ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಮೂರು ಆರ್ಚ್ಗಳು ಬರುತ್ತೆ, ಹಾಗೆ ಎರಡು ಚೈನ್ ಗ್ಯಾಪ್ ಏನಿರುತ್ತಲ್ಲ ಅದ್ರ ಮೇಲೆ ಮತ್ತೆ ಚೈನ್ಗಳು ಹಾಕೋಬೇಕು. ಈಗ ನಾಲ್ಕು ಚೈನ್ ಗ್ಯಾಪ್ ಇದೆ ಅಲ್ವ, ಸೊ ಅದಕ್ಕೋಸ್ಕರ ನಾಲ್ಕು ಚೈನ್ ಹಾಕೋಬೇಕು. ಆಮೇಲೆ ಲಾಕ್ ಮೇಲೆ ಮತ್ತೆ ಲಾಕ್ ಮಾಡ್ಕೋಬೇಕು. ಇದೇ ಥರ ಈ ಸ್ಟೆಪ್ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಈಗ ಎರಡು ಸ್ಟೆಪ್ ಕಂಪ್ಲೀಟ್ ಆಯಿತು. ಮೂರನೇ ಸ್ಟೆಪ್ಗೆ ಇಲ್ಲಿ ನಾನು ಪಿಂಕ್ ಕಲರ್ ದಾರನ ಯೂಸ್ ಮಾಡ್ತಾ ಇದ್ದೀನಿ. ನನ್ನ ಸೀರೆಯಲ್ಲಿ ಪಿಂಕ್ ಕಲರು ಇರೋದ್ರಿಂದ ನಾನು ಪಿಂಕ್ ಕಲರ್ ದಾರನ ಕಾಂಟ್ರಾಸ್ಟ್ ಆಗಿರಲಿ ಅಂತ ಯೂಸ್ ಮಾಡ್ತಾ ಇದ್ದೀನಿ. ಈಗ ಮೂರನೇ ಸ್ಟೆಪ್ ಯಾವ ಥರ ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳ್ತೀನಿ. ನಾನು ಈಗಾಗಲೇ ಅರ್ಧ ಹಾಕ್ಬಿಟ್ಟಿದ್ದೆ, ಬಟ್ ಇಲ್ಲಿ ಈಗಲೂ ತೋರಿಸ್ತದಲ್ಲ, ಈ ಥರ ಚೈನ್ ಗ್ಯಾಪ್ ಮೇಲೆ ಮತ್ತು ಸೇಮ್ ಚೈನ್ಗಳು ಬರ್ತಾ ಬರುತ್ತೆ. ಈಗ ನಾಲ್ಕು ಚೈನ್ ಗ್ಯಾಪ್ ಮೇಲೆ ಫಸ್ಟ್ ಈಗ ನಾಲ್ಕು ಚೈನ್ ಹಾಕೊಂಡ್ಬಿಟ್ಟು ಲಾಕ್ ಮಾಡ್ಕೋತಾ ಇದ್ದೀನಿ. ಕರೆಕ್ಟ್ ಆರ್ಚ್ ಸ್ಟಾರ್ಟಿಂಗಲ್ಲೇ ನಾನೀಗ ಲಾಕ್ ಮಾಡಿಕೊಂಡೆ ನೋಡಿ. ಈ ಥರ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಳ್ಳೋದಾದ್ಮೇಲೆ ನಾನೀಗ ಮೂರು ಚೈನ್ಗಳು ಹಾಕೋತೀನಿ ನೋಡಿ. ಈಗ ನಾನು ಒಂಥರ ಈಗ ಅಲ್ಟರ್ನೇಟಿವ್ ಈ ಥರ ಒಂದು ಮಣಿ ಹಾಕ್ತಾಯಿದ್ದೀನಿ, ಒಂದಕ್ಕೆ ಮಣಿ ಹಾಕ್ತಾಯಿಲ್ಲ. ಸೊ ಈಗ ನಾನು ಸುಮ್ಮನೆ ಸಿಂಗಲ್ ಕ್ರೋಶಸ್ ಹಾಕ್ತಾ ಹೋಗ್ತೀನಿ, ಯಾಕಂದರೆ ಇದ್ರ ಹಿಂದಿನ ಪ್ಯಾಟರ್ನಲ್ಲಿ ನಾನು ಮಣಿಗಳು ಹಾಕಿದ್ದೀನಿ. ಸೊ ಅದಕ್ಕೋಸ್ಕರ ಅದೇ ಥರ ಬೇಡ ಅಂತ ಹೇಳಿ ಈಗ ಇದಕ್ಕೆ ಬರೀ ಸಿಂಗಲ್ ಕ್ರೋಶಸ್ ಹಾಕ್ತಾ ಹೋಗ್ತಾ ಇದ್ದೀನಿ. ಈ ಆರ್ಚ್ ಕಂಪ್ಲೀಟ್ ಆಗೋವರೆಗೂ ಸಿಂಗಲ್ ಕ್ರೋಶಸ್ ಹಾಕಬೇಕು. ತುಂಬ ಸಿಂಪಲ್ ಆಗಿದೆ ಈ ಸ್ಟೆಪ್ಪು, ತುಂಬಾ ಈಸಿಯಾಗಿದೆ. ಎಲ್ಲಾದರೂ ಏನಾರು ಅರ್ಥ ಆಗಿಲ್ಲ ಅಂದರೆ ಪಾಸ್ ನೋಡಿ ಪಾಸ್ ಮಾಡ್ಕೊಂಬಿಟ್ಟು ಮತ್ತೆ ಹಿಂದೆ ಹೋಗಿ ನೋಡಿ ಅರ್ಥ ಆಗತ್ತೆ. ನೋಡ್ತಾ ಇರ್ಬೋದು, ಸಿಂಗಲ್ ಕ್ರೋಶೆಗಳು ನಾವು ಲಾಕ್ ಏನಂತೀವಲ್ಲ ಅದನ್ನು ಈ ಆರ್ಚ್ ಮೇಲೆ ಎಕ್ಸಾಕ್ಟಾಗಿ ಹಾಕ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ತುಂಬಾ ಸಿಂಪಲಾಗಿ ಕ್ವಿಕ್ಕಾಗಿ ಈ ಆರ್ಚ್ನ ಕಂಪ್ಲೀಟ್ ಮಾಡಿಬಿಡ್ಬೋದು.
ನೋಡಿ, ಈಗ ಒಂದು ಆರ್ಚ್ ಕಂಪ್ಲೀಟ್ ಆಯಿತು. ಇದಾದಮೇಲೆ ನೆಕ್ಸ್ಟ್ ಆರ್ಚ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಸ್ವಲ್ಪ ಗ್ಯಾಪ್ ಇದೆಯಲ್ಲ, ಅಲ್ಲಿ ಮತ್ತೆ ನಾನು ಈಗ ಇದ್ದ ಸಿಂಗಲ್ ಕ್ರೋಶೆಯಿಂದ ಲಾಕ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ಥರ ಆಯಿತು. ಇದಾದಮೇಲೆ ಆರ್ಚ್ ಸ್ಟಾರ್ಟಿಂಗಲ್ಲೂ ಅಷ್ಟೇ ಒಂದು ಸಲ ಲಾಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಲಾಕ್ ಮಾಡ್ಕೊಳ್ಳೋದಾದಮೇಲೆ ಮೂರು ಚೈನ್ ಹಾಕೋತಾ ಇದ್ದೀನಿ. ಮೂರು ಚೈನ್ ಆಯಿತು. ಮೂರು ಚೈನ್ ಆದಮೇಲೆ ಪಕ್ಕಕ್ಕಿರೋ ಡಬಲ್ ಕ್ರೋಶೆ ಮೇಲ್ಗಡೆನೆ ಲಾಕ್ ಮಾಡ್ಕೋತಾ ಇದ್ದೀನಿ. ಅಲ್ಲಿ ಅದೇ ಇದಕ್ಕೆ ಕಂಬಕ್ಕೇ ಲಾಕ್ ಮಾಡಿಕೊಂಡ್ರೆ ತುಂಬಾ ಡಿಸೈನ್ ಚೆನ್ನಾಗಿ ಬರಲ್ಲ, ಸುಕ್ ಸುಕ್ಕಾಗತ್ತೆ. ಈಗ ನೆಕ್ಸ್ಟ್ಗೆ ನಾನು ಅಲ್ಲೊಂದು ಬೀಡ್ ಹಾಕೋತಾ ಇದ್ದೀನಿ. ಗೋಲ್ಡ್ ಕಲರ್ ಚಿಕ್ಕ ಬೀಡನ್ನ ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಸೊ ಫಸ್ಟು ಬೀಡನ್ನ ಈ ಥರ ದಾರದಲ್ಲಿ ಇನ್ಸರ್ಟ್ ಮಾಡ್ಕೋಬೇಕು. ಅದಾದಮೇಲೆ ಒಂದು ಕಂಬ ಬಿಟ್ಟು ನೆಕ್ಸ್ಟ್ ಕಂಬದ ಮೇಲೆ ಇದನ್ನ ಲಾಕ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಇಲ್ಲಾಂದರೆ ಡಿಸೈನ್ ಚೆನ್ನಾಗಿ ಬರಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಗ್ಯಾಪ್ ಕೊಟ್ಕೊಂಡೆ ಹಾಕ್ತಾಯಿದ್ದೀನಿ ಈ ಥರ. ಈ ಥರ ಆದಮೇಲೆ ಮತ್ತೆ ಈಗ ಮೂರು ಚೈನ್ ಹಾಕೋತಾ ಇದ್ದೀನಿ. ಒಂಥರ ಪಿಕಾಟ್ ಸ್ಟಿಚ್ ಥರ ಬರುತ್ತೆ. ಈ ಥರ ಮೂರು ಹಾಕ್ಕೊಂಡು ಅದ್ರ ಪಕ್ಕಕ್ಕಿರೋ ಕಂಬಕ್ಕೆ ಮತ್ತೆ ಲಾಕ್ ಮಾಡ್ಕೋತಾ ಇದ್ದೀನಿ. ಇದೇ ಥರ ಮೂರು ಚೈನ್ದು ಲಾಕು ಮತ್ತು ಒಂದು ಬೀಡು, ಇದೇ ಥರ ಈ ಆರ್ಚ್ ಕಂಪ್ಲೀಟ್ ಆಗೋವರೆಗೂ ಈ ಥರ ಬರುತ್ತೆ. ಇದು ಹೆಂಗೆ ಅಂದರೆ ಒಂದು ಆರ್ಚ್ ಫುಲ್ ಸಿಂಗಲ್ ಕ್ರೋಶಸ್ ಬರುತ್ತೆ, ಒಂದು ಆರ್ಚ್ ಫುಲ್ ಈ ಥರ ಅಲ್ಟರ್ನೇಟಿವ್ ಆಗಿ ಮೂರು ಚೈನ್ ಲಾಕು ಮತ್ತು ಒಂದು ಬೀಡ್ ಹಾಕ್ತಾ ಹೋಗೋದು ಬರುತ್ತೆ. ಇದೇ ಥರ ಸೀರೆ ಕಂಪ್ಲೀಟ್ ಆಗೋವರೆಗೂ ಇದೇ ಥರ ಕಂಟಿನ್ಯೂ ಮಾಡಬೇಕಾಗತ್ತೆ. ನೀವು ಬೇಕಿದ್ರೆ ಒಂದೇ ಪ್ಯಾಟರ್ನ್ ಕೂಡ ನೀವು ಫಾಲೋ ಮಾಡ್ಬೋದು. ನಾನು ಸ್ವಲ್ಪ ಯೂನಿಕ್ ಆಗಿರಲಿ ಅಂತ ಹೇಳಿ ಅಲ್ಟರ್ನೇಟಿವ್ ಆಗಿ ಈ ಥರ ಹಾಕ್ತಾ ಇದ್ದೀನಿ. ಆಮೇಲೆ ಈ ಥರ ಹಾಕೋದ್ರಿಂದ ಕುಚ್ಚು ಹಾಕೋದು ಕೂಡ ಬೇಗನೆ ಮುಗ್ದೋಗುತ್ತೆ. ಈ ಕುಚ್ಚಂತೂ ತುಂಬಾ ಸಿಂಪಲ್ ಆಗಿದೆ, ನೋಡೋಕೆ ಮಾತ್ರ ತುಂಬಾ ಕಾಂಪ್ಲಿಕೇಟೆಡ್ ಇದೇನೋ ಅನ್ನೋ ಥರ ಕಾಣಿಸುತ್ತೆ. ಈ ಥರ ಬೀಡನ್ನ ಇನ್ಸರ್ಟ್ ಮಾಡ್ಕೊಳ್ಳೋವಾಗ ನಿಧಾನಕ್ಕೆ ಹುಷಾರಾಗಿ ಇನ್ಸರ್ಟ್ ಮಾಡ್ಕೋಬೇಕು. ಯಾಕಂದರೆ ಒಂದು ದಾರ ಆಚೆ ಬಂದ್ರೂ ಡಿಸೈನ್ ನೀಟಾಗಿ ಬರಲ್ಲ. ಸೊ ಬೀಡು ಅಷ್ಟೇ ಕರೆಕ್ಟಾಗಿ ಕೂತ್ಕೊಳ್ಳಲ್ಲ ಆಗ. ಸೊ ಅದಕ್ಕೋಸ್ಕರ ನಿಧಾನ ಆದರೂ ಪರವಾಗಿಲ್ಲ, ಫಸ್ಟ್ ಸ್ಟಾರ್ಟಿಂಗ್ ಬಿಗಿನರ್ಸ್ಗಂತೂ ಈ ಥರ ಬೀಡ್ ಇನ್ಸರ್ಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸ್ವಲ್ಪ ಪ್ರಾಕ್ಟೀಸ್ ಮಾಡಿದರೆ ನಿಮಗೆ ಅರ್ಥ ಆಗುತ್ತೆ. ಸೊ ನೋಡ್ತಾ ಇದ್ದೀರಲ್ವ, ಈ ಆರ್ಚ್ ಕಂಪ್ಲೀಟ್ ಆಗೋವರೆಗೂ ಇದೇ ಥರ ಸ್ಟೆಪ್ನ ನಾನಿಲ್ಲಿ ಫಾಲೋ ಮಾಡ್ತಾ ಇದ್ದೀನಿ.
ನೋಡಿ, ಈಗ ನಮ್ಮ ಸೆಕೆಂಡ್ ಆರ್ಚ್ ಕೂಡ ಕಂಪ್ಲೀಟ್ ಆಗೋಕ್ಕಾಯಿತು. ನೆಕ್ಸ್ಟ್ ಆರ್ಚ್ ಬರೋವರೆಗೂ ಸ್ವಲ್ಪ ಲಾಕ್ ಮಾಡ್ತಾನೆ ಇರಬೇಕು. ಈಗ ನಾವು ಇಲ್ಲಿ ಈ ಆರ್ಚ್ಗೆ ಬೀಡ್ ಹಾಕಿದ್ದೀವಲ್ವ, ನೆಕ್ಸ್ಟ್ ಆರ್ಚ್ಗೆ ಯಾವುದೇ ಥರದ ಬೀಡ್ ಹಾಕಲ್ಲ, ಬರೀ ಸಿಂಗಲ್ ಕ್ರೋಶೆಯಿಂದನೇ ಕವರಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಫಾಲೋ ಮಾಡಿರೋ ಪ್ಯಾಟರ್ನೇ ಹಾಗಿದೆ, ಒಂದೊಂದು ಅಲ್ಟರ್ನೇಟಿವ್ ಆಗಿ ಬರುತ್ತೆ. ಸೊ ನೆಕ್ಸ್ಟಿಗೆ ನಾನು ಮತ್ತೆ ಫುಲ್ ಸಿಂಗಲ್ ಕ್ರೋಶೆಸ್ ಹಾಕ್ತಾ ಹೋದರೆ ಈ ಆರ್ಚ್ ಕೂಡ ಕಂಪ್ಲೀಟ್ ಆಗುತ್ತೆ. ಈ ಡಿಸೈನ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Thank you.